ನೀವು ನಿಮ್ಮ ಭಯೋತ್ಪಾದಕ ರೀತಿಯಲ್ಲಿ ಕೈಯಲ್ಲಿ ದೊಣ್ಣೆಯನ್ನು ಹಿಡ್ಕೊಂಡು ಹಾದಿ ಬೀದಿನಲ್ಲಿ ಪಥಸಂಚಲನವನ್ನು ಮಾಡ್ತಾ ದೇಶಕ್ಕೆ ದೊಡ್ಡ ಬೆದರಿಕೆಯನ್ನು ಉಂಟು ಮಾಡಿದಿರಿ.
ನಾವು ದೇಶಭಕ್ತರು ಅಂತ ಹೇಳ್ಕೊಂಡು ನೋಡಿ, ಗಾಂಧೀಜಿ ಕೊಂದಿತ್ತು RSS ಅವರೇ, ಮತ್ತು ಗೌರಿ ಲಂಕೇಶ್ ಹತ್ಯೆಯಲ್ಲೂ ಕೂಡ RSS. ದೊಣ್ಣೆ ಹಿಡ್ಕೊಂಡು ಇದು ರ್ಯಾಲಿ ಮಾಡ್ತಕ್ಕಂಥದ್ದು RSS ಅವರು, ಅದು ಸಂವಿಧಾನ ವಿರೋಧಿಯಾಗಿರುತ್ತೆ. ಇದೇ ರೀತಿ ಮುಂದುವರೆದ್ರೆ ಆ ಸಂಘಟನೆನ ದಯವಿಟ್ಟು ಬ್ಯಾನ್ ಮಾಡಬೇಕು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ.
ಹಿಂದೂ ಅಂತಕ್ಕಂಥ ಪದವನ್ನು ಕಟ್ಟಿ ಇಡೀ ಜಾತ್ಯತೀತ ಮನಸ್ಸುಗಳನ್ನು ಒಡೆದಾಕ್ತಕ್ಕಂಥ ದೇಶದ್ರೋಹಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅವರು RSS Hindu ರಕ್ಷಣೆ ಮಾಡ್ತೀವಿ, ದೇಶ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾ ಮೂಲದಲ್ಲಿ ಈ ಹಿಂದುಳಿದಿರೋ ವರ್ಗದ ಜನರನ್ನ ತಮ್ಮ ಸಂಘಟನೆ ಒಳಗೆ ಇಟ್ಟುಕೊಂಡು ದಲಿತರು ಮತ್ತು ಅಲ್ಪಸಂಖ್ಯಾತರ ಮೇಲೆ ಅವರು ದಾಳಿಯನ್ನು ಮಾಡ್ತಾ ಇದ್ದಾರೆ.
ಈ ದೇಶಕ್ಕೆ ಏನಾದರೂ ಮಾರ್ಕ ಅಂತ ಇದ್ದರೆ ಈ RSS, ಈ RSS ಅನ್ನು ನಿಷೇಧ ಮಾಡಬೇಕಂತ ಹೇಳಿ ಇಡೀ ಇವತ್ತು ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ರ ಅನುಯಾಯಿಗಳು ಎಚ್ಚೆತ್ತುಕೊಂಡಿದ್ದಾರೆ.
ನಾವು Hassan ಜಿಲ್ಲೆಯ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಏನು ನವೆಂಬರ್ 26, 1949ರ ಅಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಸಮರ್ಪಣೆ ಮಾಡಿದಂಥ ದಿನ. ಈ ದಿನವನ್ನು ನಾವು 28ನೇ ತಾರೀಕು ಅಂದರೆ ಈ ದಿನ ನಾವು ಸಂವಿಧಾನ ವಿರೋಧಿ, ದಲಿತ ವಿರೋಧಿ, RSS ವಿರುದ್ಧ ಒಂದು ಬೃಹತ್ ಪ್ರತಿಭಟನೆ ಮತ್ತು ಸಮಾವೇಶವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಈಗಾಗಲೇ ಮೆರವಣಿಗೆಗೆ ಸುಮಾರು 2000ಕ್ಕೂ ಮೇಲ್ಪಟ್ಟು ಜನರು ಭಾಗವಹಿಸಿದ್ದು ಈ ವೇದಿಕೆ ಕಾರ್ಯಕ್ರಮ ನಡೀತಾ ಇದೆ. ನಾನು ಈ ಮೂಲಕ ಹೇಳೋದೇನೆಂದರೆ, ಈ RSS ಅಂತಕ್ಕಂಥ ಸಂಘಟನೆ ಇದು ದೇಶದಲ್ಲಿ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ವಿಷಬೀಜವನ್ನು ಬಿತ್ತಿ ಕೋಮು ದಳ್ಳೂರಿಯನ್ನು ದೇಶಾದ್ಯಂತ ಹಂಚ್ತಾ ಇದೆ. ನಾವು ಈ ಮೂಲಕ, ಈ ಒಂದು ಸಮಾವೇಶದ ಮೂಲಕ RSSಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಿಮ್ಮ ಆಟ ಇನ್ನು ನಡೆಯೋದಿಲ್ಲ, ನಡೆಯೋಕ್ಕೆ ನಾವು ಬಿಡೋದಿಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ನೀವು ನಿಮ್ಮ ಭಯೋತ್ಪಾದಕ ರೀತಿಯಲ್ಲಿ ಕೈಯಲ್ಲಿ ದೊಣ್ಣೆಯನ್ನು ಹಿಡ್ಕೊಂಡು ಹಾದಿ ಬೀದಿನಲ್ಲಿ ಪಥಸಂಚಲನವನ್ನು ಮಾಡ್ತಾ ದೇಶಕ್ಕೆ ದೊಡ್ಡ ಬೆದರಿಕೆಯನ್ನು ಉಂಟು ಮಾಡಿದಿರಿ. ನಾವು ದಲಿತರು, ಸಂವಿಧಾನ ಪ್ರೇಮಿಗಳು, ಅಂಬೇಡ್ಕರ್ ವಾದಿಗಳು ಕೈಯಲ್ಲಿ ಪೆನ್ನನ್ನು ಹಿಡಿದುಕೊಂಡು, ಕೈಯಲ್ಲಿ ನಾವು ಬಾಬಾ ಸಾಹೇಬರ ಸಂವಿಧಾನವನ್ನು ಹಿಡ್ಕೊಂಡು ನಾವು ಈ ದಿನ ಮೆರವಣಿಗೆ ಮಾಡಿ ನಾವು ಒಂದು ಶಾಂತಿಯುತವಾಗಿ ಮೆರವಣಿಗೆ ಮಾಡಿದ್ದೀವಿ. ಆದ್ದರಿಂದ ಇನ್ಮೇಲಾದರೂ ನೀವು ನಿಮ್ಮ ಏನು ಒಂದು ದುಷ್ಟ ಬುದ್ಧಿ ಇದೆ, ಆ ದುಷ್ಟ ಬುದ್ಧಿಯನ್ನು ಬಿಡಬೇಕು, ಸಮಾಜದಲ್ಲಿ ಅಶಾಂತಿ ಮಾಡೋದನ್ನು ನಿಲ್ಲಿಸಬೇಕು ಅಂತ ಈ ಸಮಾವೇಶದ ಮೂಲಕ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ ಸರ್.
ಈ ಒಂದು ಕಾರ್ಯಕ್ರಮ ಏನು ಸಂವಿಧಾನ ವಿರೋಧಿಗಳಿದ್ದಾರೆ, ಸಂವಿಧಾನ ವಿರೋಧಿಗಳಿಗೆ ಸಂವಿಧಾನಕ್ಕೆ ಬದಲಾಗಿ ಏನು ಮನು ಸಂವಿಧಾನ ಏರಬೇಕು ಅಂತೇಳಿ ಹೊರಟಿದ್ದಾರೆ, ಅವ್ರ ವಿರುದ್ಧವಾಗಿ ನಡೀತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಗಳು ದೇಶಾದ್ಯಂತ ನಡೀಬೇಕು, ಸಂವಿಧಾನ ಉಳಿಬೇಕು. ಸಂವಿಧಾನ ಉಳಿಸ್ಲಿಕ್ಕೆ ನಮ್ಮೆಲ್ಲರ ಹೋರಾಟ ಅಗತ್ಯವಾಗಿದೆ. ಇದಕ್ಕಾಗಿ ನಾವೆಲ್ಲರೂ ಕೂಡ ಎಚ್ಚೆತ್ತು ಮುಂದಿನ ಪೀಳಿಗೆಗೆ ನಾವು ಸಂವಿಧಾನ ಉಳಿಬೇಕು ಅನ್ನೋ ಕಾರಣಕ್ಕಾಗಿ ವಿಶೇಷವಾದಂಥ ಹೋರಾಟವನ್ನು ಮಾಡೋದ್ರ ಮುಖಾಂತರ ಸಂವಿಧಾನ RSS ಅನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯವನ್ನು ಮಾಡ್ತೇವೆ.
ಇವತ್ತು ಸಂವಿಧಾನ ಯಾರ್ದು ಹಕ್ಕು ಅಲ್ಲ, ಎಲ್ಲ ಜನರ 133 ಕೋಟಿ ಜನರ ಹಕ್ಕು ಸಂವಿಧಾನ. ಈ ಸಂವಿಧಾನಕ್ಕೆ ಕೈ ಹಾಕಿದರೆ ಮುಂದೆ ನಮ್ಮ ದಿನ ಕೆಲವು ದಿನಗಳಲ್ಲಿ ಏನು ಸಫರ್ ಪಡ್ಬೇಕಾಯ್ತು ಅಂತ ಅವರು ಅರ್ಥಕೊಳ್ಳಿ ಅಂತ ನಾವು ಇವತ್ತು ಅವ್ರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಸಂವಿಧಾನ ಯಾರ ಅಪ್ಪನ ಹಕ್ಕು ಅಲ್ಲ, ಸಾರ್ವಜನಿಕನ ಹಕ್ಕು, ಎಲ್ಲ ಬಡವರ ಹಕ್ಕು ಸಂವಿಧಾನ. ಅದರಿಂದ ನಾವು ಮುಂದಿನ ದಿನಗಳಲ್ಲಿ ಇದಕ್ಕೇನಾದ್ರು ಅವ್ರೇನಾದ್ರು ಇದಕ್ಕೆ ಕೈ ಹಾಕೋದಾದರೆ ನಮ್ಮ ಹೋರಾಟ ಸತತವಾಗಿ ರಾಜ್ಯ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ನಡೆಯುತ್ತೆ ಅಂತ ಹೇಳ್ತಾ ನಾನು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಲೂರು ತಾಲೂಕು DS ಅಧ್ಯಕ್ಷನಾಗಿ ಇವತ್ತು ಘಂಟಾಘೋಷಗಳು ಹೇಳಿಕೆ ಕೊಡ್ತಿದ್ದೇವೆ.
ನನ್ನ ಹೆಸರು ತಿರುಮಲೆ ಶಿವಕುಮಾರ್ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷ ಕೆಲಸ ಮಾಡ್ತಾಯಿದ್ದೀನಿ. ಲಕ್ಷ್ಮೀನಾರಾಯಣ ನಾಗವಾರ ಸ್ಥಾಪಿತ ಸಂಘಟನೆಯಲ್ಲಿ ಇವತ್ತು RSS ಸಂಘಟನೆ ವಿರುದ್ಧ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅವರು ಚಳುವಳಿ ಮಾಡಿದ್ದೀವಿ ಎಲ್ಲ ಸೇರಿ. ಕಾರಣ ಏನಪ್ಪ ಅಂತಂದರೆ, RSS ಸಂಘಟನೆ ಇಡೀ ದೇಶದಲ್ಲಿ ರಿಜಿಸ್ಟ್ರೇಷನ್ ಆಗಿಲ್ಲ. ಒಂದು, ಅದನ್ನು ತಕ್ಷಣ ಬ್ಯಾನ್ ಮಾಡಬೇಕು. ಯಾಕೆಂತಂದರೆ ನಾವು ದೇಶಭಕ್ತರು ಅಂತ ಹೇಳ್ಕೊಂಡು ನೋಡಿ, ಗಾಂಧೀಜಿ ಕೊಂದಿತ್ತು RSS ಅವರೇ, ಮತ್ತು ಗೌರಿ ಲಂಕೇಶ್ ಹತ್ಯೆಯಲ್ಲೂ ಕೂಡ RSS. ಇವರು ದೇಶಭಕ್ತರು ಅಂತ ಹೇಳ್ಕೊಂಡು ಆಮೇಲೆ ಯಾವ ಇಂಡಿಯಾ ದೇಶದ ಕಾನ್ಸ್ಟಿಟ್ಯೂಷನಲ್ಲಿ ದೊಣ್ಣೆ ಹಿಡ್ಕೊಂಡು ಪ್ರೆಷರ್ ಮಾಡೋಕ್ಕೆ ಅವಕಾಶ ಇದೆ ಸರ್? ಕಾನ್ಸ್ಟಿಟ್ಯೂಷನ್ ಇಲ್ಲವೇ ಇಲ್ಲ. ಪೆನ್ ಹಿಡ್ಕೊಳ್ಳಿ, ಅವರು ರ್ಯಾಲಿ ಮಾಡಲಿ, ನಮಗೆ ವಿರೋಧ ಇಲ್ಲ. ಬಟ್ ಇವರು ಈ ದೊಣ್ಣೆ ಹಿಡ್ಕೊಂಡು ಇದು ರ್ಯಾಲಿ ಮಾಡ್ತಕ್ಕಂಥದ್ದು RSS ಅವರು, ಅದು ಸಂವಿಧಾನ ವಿರೋಧಿಯಾಗಿರುತ್ತೆ. ಇದೇ ರೀತಿ ಮುಂದುವರೆದ್ರೆ ಆ ಸಂಘಟನೆನ ದಯವಿಟ್ಟು ಬ್ಯಾನ್ ಮಾಡಬೇಕು. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡಕ್ಕೂ ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇಲ್ಲಿವರೆಗೂ ಹೋರಾಟ ಮಾಡಿದರು ನೋಡಿ, ಅದು ಕರೆಕ್ಟಾಗಿ ವ್ಯವಸ್ಥಿತವಾಗಿ ಸಂವಿಧಾನದ ಚೌಕಟ್ಟಲ್ಲಿ ಹೋರಾಟ ಮಾಡ್ತಾಯಿದೆ. ಮತ್ತು ಎಲ್ಲವೂ ಕೂಡ ರಿಜಿಸ್ಟ್ರೇಷನ್ ಸಂಘಟನೆಗಳು, ಇದು ರಿಜಿಸ್ಟ್ರೇಷನ್ ಆಗಿಲ್ಲ. ದಯವಿಟ್ಟು ಅದನ್ನು ತಕ್ಷಣ CM ಮತ್ತು ಸಂಬಂಧಪಟ್ಟ ಪ್ರೈಮ್ ಮಿನಿಸ್ಟರ್ ಅದನ್ನು ರದ್ದು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹ ಪಡಿಸ್ತೇನೆ.
ನಮ್ಮ ಉದ್ದೇಶ ಇಷ್ಟೇ, ಏನು ಸ್ವಯಂ ಘೋಷಿತ RSSನವರು ನಮ್ಮನ್ನು ಬಿಟ್ಟರೆ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟರು ಯಾರೂ ಇಲ್ಲ, ನಾವೇ ದೇಶಕ್ಕೆ ಸ್ವತಂತ್ರ ಕೊಟ್ಟರು, ನಾವೇ ಏನು ಕೊರೋನಾ ಟೈಮಲ್ಲಿ ಇನ್ನೊಂದು ಮಗದೊಂದು ಟೈಮಲ್ಲಿ ನಾವೇ ದೇಶ ಸೇವೆ ಮಾಡಿದ್ರು ಅಂತ ಏನು ಬಡಾಯಿ ಕೊಚ್ಚುತ್ತಿದ್ದಾರೆ. ಆದರೆ ದೇಶದ ಏನು ಸ್ವತಂತ್ರ ಹೋರಾಟಕ್ಕೆ, ಸ್ವತಂತ್ರ ಸಂಗ್ರಾಮದಲ್ಲಿ, ಸ್ವತಂತ್ರ ನಂತರ ಸ್ವತಂತ್ರ ಮುಂದೆ ಏನು ಈ ಸ್ವತಂತ್ರ ದೇಶಕ್ಕೆ ಅವರ ಕೊಡುಗೆ ಏನೂ ಇಲ್ಲ. ಇದಕ್ಕೆ ಸ್ಪಷ್ಟ ಸಂದೇಶ ಏನು ಅಂತ ಹೇಳಿದ್ರೆ, RSS ಅವರ ಕೊಡುಗೆ ಈ ದೇಶಕ್ಕೆ ನಗನಾಣ್ಯ ಏನೂ ಇಲ್ಲ ಅಂತ ಸಂದೇಶ ಇದೆ. ಮತ್ತು ಮಾನ್ಯ ಪ್ರಧಾನಮಂತ್ರಿಯವರಿಗೆ ಮತ್ತು ಅಗತ್ಯ ಬಿದ್ದರೆ ಸುಪ್ರೀಂ ಕೋರ್ಟು ನ್ಯಾಯಮೂರ್ತಿಗಳು ಮಧ್ಯವಹಿಸಿ ಈ RSS ಸಂಘಟನೆಯನ್ನು ಬ್ಯಾನ್ ಮಾಡಬೇಕು, ಉಚ್ಚಾಟನೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೇನೆ.
RSS 100 ವರ್ಷಗಳ ಇತಿಹಾಸವನ್ನು ಹೇಳ್ತಾ ಇಡೀ ರಾಜ್ಯದ, ದೇಶದ ಎಲ್ಲ ಪಟ್ಟಣಗಳಲ್ಲಿ ಅವರು ಇವತ್ತು ಖಾಕಿ ಚಡ್ಡಿ ಮೂಲಕ ಮೆರವಣಿಗೆಗಳನ್ನು ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ಏನು ಮಾಡ್ತಾಯಿದ್ದಾರೆ ಅಂದರೆ, ಹಿಂದೂ ಅಂತಕ್ಕಂಥ ಪದವನ್ನು ಕಟ್ಟಿ ಇಡೀ ಜಾತ್ಯತೀತ ಮನಸ್ಸುಗಳನ್ನು ಒಡೆದಾಕ್ತಕ್ಕಂಥ ದೇಶದ್ರೋಹಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಸಂವಿಧಾನದ ಆಶಯಗಳನ್ನೇ ತಿರುಗ್ತಕ್ಕಂಥ ಆ ಮನುವಾದಿಗಳ ವಿರುದ್ಧವಾಗಿ ನಾವು ಕೂಡ ದಲಿತರು 50 ವರ್ಷದ ಚಳುವಳಿಯ ಇತಿಹಾಸವನ್ನು ಇಟ್ಕೊಂಡಿದ್ದೀವಿ. ನಾವು 100 ವರ್ಷದ ಏನು RSSಗೆ ಎದುರೋದಿಲ್ಲ. ಅದರ ವಿರುದ್ಧವಾಗಿ ನಾವು ಈ ಒಂದು ಹೋರಾಟವನ್ನು ನಡೆಸೋದ್ರ ಮೂಲಕ ಈ ದೇಶದ ಬಾಬಾ ಸಾಹೇಬರ ಅತ್ಯುನ್ನತವಾದಂಥ ಸಂವಿಧಾನವನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸನ ನಾವೆಲ್ಲ ಮಾಡ್ತೀವಿ. ನನ್ನ ಹೆಸರು ಮಲ್ಲೇಶ್ ಅಂಬುಗ, ರಾಜ್ಯ ಸಮಿತಿ ಸದಸ್ಯರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ.
ನಮ್ಮ ಪ್ರಗತಿಪರ ಸಂಘಟನೆಯವರೆಲ್ಲ ಒಟ್ಟಾಗಿ RSSನವರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇದರ ಉದ್ದೇಶ ಏನಪ್ಪ ಅಂತ ಅಂದರೆ, RSSನವರು ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಕೋಮು ಸೌಹಾರ್ದವನ್ನು ಉಂಟು ಮಾಡ್ದಲೇ ದಬ್ಬಾಳಿಕೆ ಸಂಸ್ಕೃತಿಯನ್ನು ಮಾಡ್ತಾ ಇದ್ದಾರೆ. ನಾವು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಸಂವಿಧಾನದ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಉಳಿವಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇವತ್ತು RSSನವರು ನೀವೆಲ್ಲೇ ಹೋದರೂ ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಾರೆ. ಸೊ ಅದರ ವಿರುದ್ಧವಾಗಿ ಇವತ್ತು ನಮ್ಮ ಸಂವಿಧಾನದ ನಮ್ಮ ಆಶಯ, ನಮ್ಮ ಸಂವಿಧಾನ ಉಳಿದ್ರೆ ನಮ್ಮ ರಾಷ್ಟ್ರ ಉಳಿಯುತ್ತೆ, ನಮ್ಮ ದೇಶ ಉಳಿಯುತ್ತೆ, ನಾವು ಉಳಿತೀವಿ. ಆ ಕಾರಣಕ್ಕಾಗಿ ಇವತ್ತು ಒಂದು ಬೃಹತ್ ಮೆರವಣಿಗೆ, ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಾವು ಭಾಳ ಶಾಂತವಾಗಿ ಇವತ್ತು Hassan ನಗರದಲ್ಲಿ ಮಾಡಿದ್ದೇವೆ. ದೇವಪ್ಪ ಮಲ್ಲಿಗೆವಾಳ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಪರಿಶಿಷ್ಟ ಜಾತಿ ವಿಭಾಗ, Hassan.
ದಲಿತ ವಿರೋಧಿ RSS ಅನ್ನ ನಾವು ಇವತ್ತು ನಾವು ಯಾರು ಅಂಬೇಡ್ಕರ್ ಮಕ್ಕಳು ಅಥವಾ ಅಂಬೇಡ್ಕರ್ ಮರಿಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಏನಿದ್ದೀವಿ, ಇವತ್ತು RSSಗೆ ನಾವು ಯಾರು ಅನ್ನೋದನ್ನು ಇವತ್ತು ತೋರಿಸಿದ್ದೀವಿ. ನಮ್ಮ Hassan ಜಿಲ್ಲೆ ಒಳಗಡೆ ಇವತ್ತು ಒಂದು 50 ವರ್ಷ ಕಾಲ ನಮ್ಮ ಸಂಘಟನೆಯಿಂದ ಇವತ್ತು ಫಸ್ಟ್ ಟೈಮ್ ಇದೇ ಮೊದಲನೇ ಬಾರಿಗೆ ನಾವು ಒಂದು RSSಗೆ ಟ್ಯಾಂಕ್ ಕೊಟ್ಟಿದ್ದೀವಿ. ಇದು ಮುಂದೆ ಅವರು ಎಚ್ಚರಿಸ್ಕೋಬೇಕು. ನಮ್ಮ ಅಂಬೇಡ್ಕರ್ ಮಕ್ಕಳು ಮರಿಮಕ್ಕಳನ್ನ ಕೆಣಕಬಾರ್ದವರು. Hassan ಜಿಲ್ಲೆ ಒಳಗಡೆ ನಾವು ಎಷ್ಟು ಪ್ರಬಲವಿದ್ದೀವಿ ಅಂತ ಅವ್ರು ನಮ್ಮನ್ನು ನೋಡ್ಕೋಬೇಕು. ಅವರು ಯಾವತ್ತೂ ನಮ್ಮನ್ನು ಇನ್ನು ಕೆಣಕೋದು ದೊಡ್ಡ ಒಂದು ಇದು ಅಂತ ನಾನು ಅಂದ್ಕೋತೀನಿ, ಭಾವಿಸ್ತೀನಿ. Umesh Achkodnahalli, DSS ಪರಿವರ್ತನವಾದ ಜಿಲ್ಲಾ ಉಪಾಧ್ಯಕ್ಷರು.
ನಮ್ಮ ಉದ್ದೇಶ, ದಲಿತ ಸಂಘಟನೆಗಳು ಎಲ್ಲ ಸಂಘಟನೆಗಳ ಉದ್ದೇಶ ಏನಪ್ಪಾ ಅಂತಂದ್ರೆ, RSSನ ಮೂಲ ಉದ್ದೇಶಗಳು ಏನಿದೆ, ಈ ದೇಶವನ್ನ ಹಿಂದೂ ರಾಷ್ಟ್ರವಾಗಿ ಮಾಡಬೇಕು, ಹಿಂದೂ ಧರ್ಮದ ದೇಶವಾಗಿ ಮಾಡಬೇಕು, ಹಿಂದೂ ಧರ್ಮದ ಆಧಾರದ ಮೇಲೆ ಈ ದೇಶದ ರಾಜ್ಯಾಧಿಕಾರವನ್ನ ನಡೆಸಬೇಕು ಅಂತಕ್ಕಂಥ ಮೂಲ ಉದ್ದೇಶ ಇಟ್ಕೊಂಡು ಅವರು RSS Hindu ರಕ್ಷಣೆ ಮಾಡ್ತೀವಿ, ದೇಶ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾ, ಮೂಲದಲ್ಲಿ ಈ ಹಿಂದುಳಿದಿರೋ ವರ್ಗದ ಜನರನ್ನ ತಮ್ಮ ಸಂಘಟನೆ ಒಳಗೆ ಇಟ್ಟುಕೊಂಡು ದಲಿತರು ಮತ್ತು ಅಲ್ಪಸಂಖ್ಯಾತರ ಮೇಲೆ ಅವರು ದಾಳಿಯನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಬೌದ್ಧ ಧರ್ಮದ ಮೇಲೆ ಕೂಡ ದಾಳಿಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಮೂಲ ಉದ್ದೇಶ ಏನಿದೆ ಅದನ್ನ ಇಡೀ ನಮ್ಮ ರಾಜ್ಯದಲ್ಲಿ ಜಗಜ್ಜಾಹಿರಾಗಿ ನಾವು ವಿವರವಾಗಿ ಸಾರ್ವಜನಿಕರಿಗೆ ಹೇಳಬೇಕು ಅನ್ನೋ ಕಾರಣಕ್ಕಾಗಿ ಇಡೀ ರಾಜ್ಯದಾದ್ಯಂತ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಏನಿದೆ ಅದಕ್ಕೆ ಇವರಿಗೆ ಒಪ್ಪಿಗೆ ಇಲ್ಲ. ಯಾಕಂದರೆ ಈ ಸಂವಿಧಾನ ಭಾತೃತ್ವವನ್ನು ಹೇಳುತ್ತೆ, ಈ ಸಂವಿಧಾನ ಸಮಾನತೆಯನ್ನು ಹೇಳುತ್ತೆ, ಈ ಸಂವಿಧಾನ ಎಲ್ಲರೂ ಕೂಡ ಒಟ್ಟಿಗೆ ಜೀವಿಸಬೇಕು ಅಂತಕ್ಕಂಥ ಹೇಳುತ್ತೆ. ಆದರೆ RSSಗೆ ಇದು ಯಾವುದೂ ಬೇಕಾಗಿಲ್ಲ. ಏನು ಹಿಂದೆ ಬರೆದಂಥ ಮನುಸ್ಮೃತಿ ಇದೆ ಏನಿದೆ, ಮನುಸ್ಮೃತಿಯ ಆಧಾರದ ಮೇಲೆ ಇವರು ಕಟ್ಟಿದಂಥ RSS ಮನುಸ್ಮೃತಿಯ ಸಿದ್ಧಾಂತ ಏನಂತಂದರೆ, ಈ ದೇಶದಲ್ಲಿ ಎಲ್ಲರೂ ಸಮಾನರಲ್ಲ, ಈ ದೇಶದಲ್ಲಿ ಎಲ್ಲರೂ ಕೂಡ ವಿದ್ಯೆ ಬೇಕಾಗಿಲ್ಲ, ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಮತದಾನ ಹಕ್ಕು ಬೇಕಾಗಿಲ್ಲ, ಈ ದೇಶದಿಂದ ಮಹಿಳೆಯರು ಮನುಷ್ಯರೇ ಅಲ್ಲ ಅಂತಕ್ಕಂಥ ಏನು ಭಾವನೆ ಇತ್ತು, ಆ ಭಾವನೆಯನ್ನು ಎತ್ತಿ ಹಿಡಿದು ಈ ದೇಶವನ್ನು ಮತ್ತೆ ಒಂದು ಏನು ಪ್ರಾಚೀನ ಕಾಲದಲ್ಲಿದ್ದಂಥ ಏನು ಈ ಮನುಸ್ಮೃತಿ ಇತ್ತು, ಆ ಮನುಸ್ಮೃತಿ ತರ್ತಕ್ಕಂಥ ವ್ಯವಸ್ಥೆಯನ್ನು ಈ RSS ಮಾಡಿದ್ದಾರೆ. ಹಾಗಾಗಿ ಈ ದೇಶಕ್ಕೆ ಏನಾದರೂ ಮಾರ್ಕ ಅಂತ ಇದ್ದರೆ ಈ RSS, ಈ RSS ಅನ್ನು ನಿಷೇಧ ಮಾಡಬೇಕಂತ ಹೇಳಿ ಇಡೀ ಇವತ್ತು ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ರ ಅನುಯಾಯಿಗಳು ಎಚ್ಚೆತ್ಕೊಂಡಿದ್ದಾರೆ. ಹಾಗೇನೇ ಕೂಡ Hassan ದಲ್ಲೂ ಕೂಡ ಬಾಬಾ ಸಾಹೇಬ್ರ ಅನುಯಾಯಿಗಳು ಇವತ್ತು ಎಚ್ಚೆತ್ಕೊಂಡು RSS ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ನಾನು Republican Party of India RP Satish ಅಂತ ರಾಜ್ಯಾಧ್ಯಕ್ಷ.
RSS ವಿರುದ್ಧ ಏನಿವತ್ತು ನಾವು ಭೀಮ ಮಕ್ಕಳು ಮರಿಮಕ್ಕಳುಗಳು ಸೇರಿಕೊಂಡು ಇವತ್ತು ತಾಲೂಕಿನಾದ್ಯಂತಹ Hassan ಜಿಲ್ಲೆಗೆ ಆಗಮಿಸಿ ಇವತ್ತು RSS ವಿರುದ್ಧವಾಗಿ ಇವತ್ತೇನು ಪ್ರತಿಭಟನಾ ರ್ಯಾಲಿ ಮಾಡಿಕೊಂಡು ನಾವಿವತ್ತೇನು ಅಂಬೇಡ್ಕರ್ ಭವನದಲ್ಲಿ ಸಮಾವೇಶನ ಮಾಡಲಿಕ್ಕೆ ಬಂದಿದ್ದೀವಿ. ನಮ್ಮ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಏನು ಸಂವಿಧಾನ ವಿರೋಧಿ, ದಲಿತ ವಿರೋಧಿ RSSನವರು ನಾವು ಅಧಿಕಾರಿ ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಅಂತ ಹೇಳ್ಕೊ ತಿರುಗ್ತಿದ್ದಾರೆ. ಅವರಿಗೆ ನಾವು ಈ ಮೂಲಕ ನಾವು ಭೀಮರಾವ್ ಅಂಬೇಡ್ಕರ್ ಅವರ ಮಕ್ಕಳು ಮರಿಮೊಮ್ಮಕ್ಕಳಿದ್ದೇವೆ, ನಿಮ್ಮನ್ನು ಸಂವಿಧಾನ ಬದಲಾವಣೆ ಮಾಡಿ ಬಿಡೋದಿಲ್ಲ, ನಾವುಗಳು ನಿಮ್ಮ ವಿರುದ್ಧವಾಗಿ ಯಾವಾಗಲೂ ಕೂಡ ಸೆಟೆದು ನಿಲ್ಲಿರ್ತೇವೆ ಅಂತ ಹೇಳ್ತಾ ಈ ಮೂಲಕ ಏನು Hassan ಜಿಲ್ಲೆಗೆ ಆಗಮಿಸಿದಂಥ ಎಲ್ಲ ತಾಲೂಕಿನ ನಮ್ಮ ಭೀಮ ಬಂಧುಗಳಿಗೆ ಜೈ ಭೀಮ ವಂದನೆಗಳು ಹೇಳ್ತಾ, ನನ್ನ ಹೆಸರು ಮಂಜು ತೇಜೂರು, ದಲಿತ ಸಂಘರ್ಷ ಸಮಿತಿಯ ಪರಿವರ್ತನವಾದದ ಜಿಲ್ಲಾಧ್ಯಕ್ಷರಿದ್ದೀನಿ.